ಹಾಂ, ಅದು ಕಂದ.
ಕಾಲದಲ್ಲಿ ಜಮೀನ್ದಾರರು, ಈಗೆಲ್ಲ ಹೋಯ್ತಲ್ಲ ಟೆನೆಂಟ್ಸ್ಗೆಲ್ಲ ತುಂಬ.
ಹಾ,
ಆಮೇಲೆ ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟ್ ಬಂತು.
ಎಷ್ಟಿದೆ ಸರ್ ಅಂದಾಜು ಜಮೀನು?
ಅವಾಗ ದೇವಂಗಿ ಮನೆದೆಲ್ಲ ಒಂದು 2,000-2,500 ಎಕರೆ ಅವಾಗೆಲ್ಲ ಇತ್ತು. ಈಗೆಲ್ಲ tenants 74, 75 land reforms act ಬಂದಮೇಲೆ ಮನೆದು ಏನಿತ್ತು ಸ್ವಲ್ಪ ಇತ್ತು, ಉಳಿದ ಸುಮಾರು ತುಂಬ ಜನ ಇದೆಲ್ಲ ಸುತ್ತಮುತ್ತಲು ಇರೋದೆಲ್ಲ ತುಂಬ ಟೆನೆಂಟೆಡ್ ಲ್ಯಾಂಡು ಅವರಿಗೆ ಎಲ್ಲ ಈಗೆಲ್ಲ ಅವರೇ ಲ್ಯಾಂಡ್ ಲಾರ್ಡ್ಸ್ ಆಗಿದ್ದಾರೆ.
ಓಕೆ, ಏನು ಹಳೆ ಕಾಲದ ರೀತಿಯಲ್ಲಿ ಆ ಮಾದರಿಯಲ್ಲಿ ಮಾಡಿದಿರಾ, ಕಂಬ ಸಾಲಿನ ಮನೆ ತರ?
ಇದು ಇದಕ್ಕೆ ನೇಚರ್ಗೆ ನಮ್ಮ ಈ ಮಲೆನಾಡು ಸ್ಟೈಲಲ್ಲಿರಬೇಕು ಅಂತ ಈ ಕಂಬಗಳನ್ನೆಲ್ಲ ಹಾಕ್ಬಿಟ್ಟು ಮಾಡಿದ್ವಿ. ವುಡ್ಡು ಈ ಥರ ಕಂಬಗಳು. ಇದು ನಮ್ಮ ಸಿಟ್ಟಿಂಗ್ ರೂಮ್ ಇದು.
Sitting room. Okay, ಯಾರಾದ್ರೂ ಬಂದ್ರೆ ಗೆಸ್ಟು.
ಹಾಂ, ಇದು ಸಿಟ್ಟಿಂಗ್ ರೂಮ್ ಇದು. ಎಲ್ಲ ಗೆಸ್ಟ್ ಇಲ್ಲಿ ಬಂದಿರ್ತಾರಲ್ಲ, ಅವರಿಗೆ ಕುತ್ಕೊಂಡು ಮಾತಾಡೋದಕ್ಕೆ they come and sit here ಎಲ್ಲ ಮಾತಾಡ್ತಾ ಕೂರ್ತಾರೆ.
ಇಲ್ಲಿ ಡೈನಿಂಗ್ ಟೇಬಲ್ ಎಲ್ಲ ಮಾಡಿದ್ರ?
ಡೈನಿಂಗ್ ಟೇಬಲ್, ಡೈನಿಂಗ್ ಹಾಲ್ ಅದು. ಇಲ್ಲಿ ಅವ್ರು ಕುತ್ಕೊಂಡು ಕೆಲವರು ಮೀಟಿಂಗ್ ಗೀಟಿಂಗ್ ಮಾಡ್ತಾರೆ. ಇಲ್ಲಿ ಕೇರಮ್ ಇದೆ. ಅವರು ಗೆಟ್ ಟುಗೆದರ್ಗೆಲ್ಲ ಇದೊಂದು ಜಾಗ.
ಓ, ಕೇರಂ ಕೂಡ ಆಡ್ಬೋದು.
ಇಲ್ಲಿ ಕೇರಮ್ ಮಾಡ್ತಾರೆ, ಕೆಲವರು ಕುತ್ಕೊಂಡು ಇಲ್ಲಿ ಹರಟೆ ಹೊಡಿತಾ ಕೂರ್ತಾರೆ.
ಇಲ್ಲಿ ಕಾಫಿ ತೋಟ ಇದೆಯಾ?
ಹಿಂದ್ಗಡೆ ಇದು ತೋಟ, ಇದು ಕಾಫಿ ಇದೆ.
ಇಲ್ಲಿ ತೋಟದಲ್ಲಿ ಅಡಿಕೆ, ತೆಂಗು, ಕಾಫಿ, ಹಣ್ಣಿನ ಗಿಡಗಳು ಎಲ್ಲ ಇದೆ ಇದರೊಳಗೆ.
ವಾವ್, ಒಳ್ಳೆ ಬ್ಯೂಟಿಫುಲ್ ಮಲ್ನಾಡ್ ನೇಚರ್ ಇದು.
ಹಾಂ, ಬ್ಯಾಕ್ ಸೈಡ್ ಎಲ್ಲ
ಆ್ಯಕ್ಚುಲಿ ಇಲ್ಲಿ ನಾವು ವೆನಿಲಾ ಬೆಳೆದಿದ್ವಿ 5 ಎಕರೆ
ಹ್ಮ್
ಇಲ್ಲಿ ಫುಲ್ ಅವಾಗ ವೆನಿಲಾ ಟೈಮಲ್ಲಿ ತುಂಬ ಬೆಳೆದು
ಫುಲ್ ವೆನಿಲಾ ಇತ್ತು, ತುಂಬ ಚೆನ್ನಾಗಿ. ನಾವೇ ಇಲ್ಲಿ ಪ್ರೋಸೆಸ್ಸು ಮಾಡ್ತಾ ಇದ್ದೆ, ಎಲ್ಲ ಇತ್ತು ಇಲ್ಲಿ.
ಹ್ಮ್
ಆಮೇಲೆ ಒಂದ್ಸತಿ ಇದು ಬಂತು, ಎಲ್ಲ ಕಡೆ ಹೊಟ್ಟೋಗ್ಬಿಡ್ತು, ವೆನಿಲಾ ಎಲ್ಲ ಹೊಟ್ಟೋಯ್ತು, ಬಿಲ್ಟ್ ಬಂತು ಹೊಟ್ಟೋಯ್ತು.
ಬಿಲ್ಟ್ ಬಂದು.
ಅದಾದಮೇಲೆ ಅದನ್ನು ಸ್ಟಾಪ್ ಮಾಡಿದ್ವಿ ಅಲ್ಲಿಗೆ.
ಓಕೆ,
ಆಮೇಲೆ ಈಗ ನಮಗೆ ಅದನ್ನು ಮಾಡೋಕ್ಕೂ ಆಗಲ್ಲ, ಅದನ್ನು ಹ್ಯಾಂಡ್ ಪಾಲಿನೇಷನ್ ಎಲ್ಲ, ಹಾಗಾಗಿ ತುಂಬ ಕಷ್ಟ ಮಾಡೋದು.
ಮಹಾರಾಜರದ್ದು ಯಾರ್ದು ಫೋಟೋ ಇದೆಯಲ್ಲ ಇಲ್ಲಿ ಸರ್, ಯಾವ್ದಿದು?
ಇದು ಮೈಸೂರು ಪ್ಯಾಲೇಸಿಂದ ನಮ್ಮ ಅಜ್ಜಿಗೆ ಬರ್ತಾ ಇದ್ದ ಇನ್ವಿಟೇಷನ್ನು. ಇದೆಲ್ಲ ಮದುವೆ ಪತ್ರಿಕೆಗಳು.
ಹಾಂ ಹಾಂ,
ಇದು ನಮ್ಮ ಜಯಚಾಮರಾಜೇಂದ್ರ ಒಡೆಯರ್ ಮದುವೆ ಪತ್ರಿಕೆ, ಜಯಚಾಮರಾಜೇಂದ್ರ ಒಡೆಯರ್ ಸಿಸ್ಟ್ರದ್ದು, ಆ ಥರ ಬೇರೆ ಬೇರೆ ಇದು. ಇವರು ಆಮೇಲೆ ಕೃಷ್ಣರಾಜೇಂದ್ರ ಒಡೆಯರು 25 ವರ್ಷ ಅವ್ರದ್ದು ರೂಲಿಂಗ್ ಆದಮೇಲೆ ಅವರಿಗೆ ದರ್ಬಾರಿಗೆ ಬರ್ತಿದ್ರಲ್ಲ, ಅವರಿಗೆಲ್ಲ ಇದು ಕಳಿಸಿರೋದು ಅವ್ರ ಗ್ರೀಟಿಂಗ್ಸು.
ಓಕೆ.
ನಾನು 25 ವರ್ಷ ಆಯಿತು ಇದು ರಾಜ್ಯಭಾರ,
ಇಂಗ್ಲಿಷು, ಕನ್ನಡ, ಉರ್ದು, ಓ ಮೂರು ಭಾಷೆಯಲ್ಲಿತ್ತು.
ಉರ್ದು 3 ಲ್ಯಾಂಗ್ವೇಜಲ್ಲೂ ಬರೆದಿರೋದು. ಇದು ನಮ್ಮ ಅಜ್ಜನ ತಂಗಿ, ಅವರ ಹಸ್ಬೆಂಡ್ ಭಾಳ ಮುಂಚೆನೇ ಚಿಕ್ಕಲ್ಲೇ ತೀರೋಗ್ಬಿಡ್ತಾರೆ. ಆಗ ಹಾಸ್ಪಿಟ್ಲ್ ಕಳಿಸ್ತಾರೆ, ಇನ್ ಮೆಮೊರಿ ಆಫ್ ಅವ್ರ ಹಸ್ಬೆಂಡ್ ಹೆಸರಲ್ಲಿ ಕಟ್ಟಿಸ್ತಾರೆ ಇಲ್ಲಿ ದೇವಂಗಿನಲ್ಲಿ.
ಎಲ್ಲಿ?
ಆಗ ಇದು ಮೈಸೂರು ಮಹಾರಾಜರು ಕೊಟ್ಟಿರೋದು ಸೈಟೇಷನ್, ಗೋಲ್ಡ್ ಮೆಡ್ಲು ಒಂದು ಸೈಟೇಷನ್ನು ಕೊಟ್ಟಿರೋದು
ಹಾಗಾದ್ರೆ ಇಡೀ ಶಿವಮೊಗ್ಗಕ್ಕೆ ಹಾಸ್ಪಿಟಲ್ ಬರೋಕ್ಕಿಂತ ಮುಂಚೆ ಇಲ್ಲಿ ಮುಂಚೆ ಕಟ್ಟಿದ್ದ?
ಇದು. ಹಾಂ, ಇದು 31ನಲ್ಲಿ ಕೊಟ್ಟಿದ್ದು. 32ನಲ್ಲಿ ಮೆಗಾನ್ ಹಾಸ್ಪಿಟ್ಲ್ ಆಗುತ್ತೆ. ಅಲ್ಲೂ ನಮ್ಮ ಅಜ್ಜನೇ ಫಸ್ಟ್ ಡೋನರು. ಹಾಸ್ಪಿಟ್ಲ್ ಕಟ್ಟಬೇಕಾದ್ರೆ ಮೈಸೂರು ಮಹಾರಾಜರು ಕೃಷ್ಣರಾಜೇಂದ್ರ ಒಡೆಯರೇ ಬಂದು ಅಲ್ಲಿ ಓಪನ್ ಮಾಡ್ತಾರೆ.
ಓ, ಸಾಕಷ್ಟು ಸಮಾಜಮುಖಿ ಕಾರ್ಯಗಳನ್ನ ಮಾಡ್ಕೊ ಬಂದಿದ್ದಾರೆ.
ಆವಾಗಿನ ಕಾಲದಲ್ಲಿ, ನಮ್ಮ ಅಜ್ಜನ ಕಾಲದಲ್ಲೆಲ್ಲ ಆವಾಗಿಂದನೂ ಭಾಳ ಸೋಷಿಯಲ್ ವರ್ಕು, ಹಾಸ್ಪಿಟ್ಲು.
ಸರ್, ಜಿಂಕೆ ಕೊಂಬು.